ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸರ್ಕಾರದ ಕಡೆಯಿಂದನೇ ಒಂದು ಹೊಸ ಯೋಜನೆಯನ್ನು ಆರಂಭ ಮಾಡ್ತಾ ಇದ್ದಾರೆ. ಈ ಒಂದು ಯೋಜನೆಯ ಅಡಿಯಲ್ಲಿ ನಮ್ಮ ಒಂದು ರಾಜ್ಯದಲ್ಲಿರುವಂಥ 30,000 ಹೆಣ್ಣು ಮಕ್ಕಳಿಗೆ ನೀವಿರುವಂತಹ ಜಾಗದಲ್ಲಿಯೇ ಕೆಲಸ ಮಾಡುವಂತಹ ಅವಕಾಶ ಲಭಿಸುತ್ತೆ. ಇದು ಬಂದು ಯೋಜನೆ ಇನ್ನೂ ಅನುಷ್ಠಾನಕ್ಕೆ ಬಂದಿಲ್ಲ, ಅಂದರೆ ಜಾರಿಗೆ ಬಂದಿಲ್ಲ. ಅದು ಹೇಗೆ ಮಾಡಬೇಕು ಅಂತ ಎಲ್ಲವನ್ನು ಕೂಡ ರೂಪಿಸಿದ್ದಾರೆ. ಯೋಜನೆಯನ್ನು ರೂಪುರೇಷೆಗಳು ಆಗಿದೆ. ಸೊ ಸದ್ಯದಲ್ಲೇ ಜಾರಿಗೆ ಬರ್ತಾ ಇದೆ. ಈ ಒಂದು ಯೋಜನೆ ಮೂಲಕ ಹೇಗೆ ನಾವು ಕೆಲಸವನ್ನು ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಡೀಟೇಲಾಗಿ ತಿಳಿಸ್ತೀನಿ. ಆಗಲೇ ಹೇಳ್ದಂಗೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ 30,000 ಮಹಿಳೆಯರಿಗೆ ಸ್ವಂತವಾಗಿ ಉದ್ಯೋಗವನ್ನು ನೀಡುವಂತಹ ಯೋಜನೆ ಇದಾಗಿರುತ್ತೆ. ರಾಜ್ಯದ ಆಯ್ದ 100 ಗ್ರಾಮ ಪಂಚಾಯಿತಿಗಳಲ್ಲಿ, ಅಂದರೆ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಇದು ಬರೋದಿಲ್ಲ. ಆಯ್ದ ಸೆಲೆಕ್ಟೆಡ್ 100 ಗ್ರಾಮ ಪಂಚಾಯಿತಿ ಅಂತ ಹೇಳಿದ್ದಾರೆ. ನಂತರ ಇದನ್ನು ಎಕ್ಸ್ಟೆಂಡ್ ಮಾಡ್ತಾ ಹೋಗ್ಬೋದು. ಸದ್ಯಕ್ಕೆ ರಾಜ್ಯದ ಆಯ್ದ 100 ಗ್ರಾಮ ಪಂಚಾಯಿತಿಗಳಲ್ಲಿ ಮಹಿಳೆಯರ ಆಕಾಂಕ್ಷೆ ಮತ್ತು ಆಸಕ್ತಿಗೆ ಅನುಗುಣವಾಗಿ, ಅಂದರೆ ನಿಮ್ಮ ನಿಮ್ಮ ಆಸಕ್ತಿ ಏನಿರುತ್ತೆ ಆ ಒಂದು ಆಸಕ್ತಿಗೆ ಅನುಗುಣವಾಗಿಯೇ ಉದ್ಯೋಗ ಆಧಾರಿತ ಕೌಶಲ ತರಬೇತಿಯನ್ನು ನೀಡೋದಕ್ಕೆ ಒಂದು ಹೊಸ ಯೋಜನೆಯನ್ನು ರೂಪಿಸ್ತಾ ಇದ್ದಾರೆ. ಆ ಒಂದು ಯೋಜನೆಯನ್ನೇ ರೂಪಿಸಿದ್ದಾರೆ ಆಲ್ರೆಡಿ. ಆ ಒಂದು ಯೋಜನೆಯೇ ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ ಯೋಜನೆ ಅಂತ ಅಂದ್ಬಿಟ್ಟು ಈ ಒಂದು ಯೋಜನೆಯನ್ನು ಸದ್ಯದಲ್ಲೇ ಆರಂಭವನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ತರಬೇತಿ ಕೇಂದ್ರದಿಂದ 300 ಮಹಿಳೆಯರಿಗೆ, ಪ್ರತಿಯೊಂದು ಏನು ಕೇಂದ್ರಗಳು ಹೇಳಿದೆ ನಾನು, 100 ಕೇಂದ್ರಗಳು ಹೇಳಿದೆ, ಅದರಲ್ಲಿ ಒಂದೊಂದು ಕೇಂದ್ರಗಳಲ್ಲೂ ಕೂಡ 300 ಮಹಿಳೆಯರಿಗೆ ಈ ಒಂದು ತರಬೇತಿಯನ್ನು ನೀಡ್ತಾರೆ. ತರಬೇತಿಯನ್ನು ನೀಡಿದ ನಂತರ ಆ ಒಂದು ಕೆಲಸ ಶುರು ಮಾಡಲಿಕ್ಕೆ ಬೇಕಾದಂತಹ ಹಣ ಸಹಾಯ ಆಗಿರ್ಬೋದು, ಅಂದರೆ ಸಬ್ಸಿಡಿ ಆಗಿರ್ಬೋದು, ಅಥವಾ ಬ್ಯಾಂಕ್ ಲೋನ್ಗಳಾಗಿರ್ಬೋದು, ಬ್ಯಾಂಕ್ಗಳು ಕೂಡ ಸಹಭಾಗಿತ್ವದಲ್ಲಿ ಈ ಒಂದು ಯೋಜನೆಯನ್ನು ಆರಂಭ ಮಾಡ್ತಾ ಇದ್ದಾರೆ. ಸೊ ಲೋನ್ಗಳಾಗಿರ್ಬೋದು, ಅದಕ್ಕೆ ಬೇಕಾಗಿರುವಂಥ ಸಬ್ಸಿಡಿ ಎಲ್ಲವನ್ನು ಕೂಡ ಟ್ರೈನಿಂಗ್ನಲ್ಲೇ ನಿಮಗೆ ಕೊಡಿಸ್ಕೊಡ್ತಾ ಹೋಗ್ತಾರೆ. ಇನ್ನು ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಬೇಕು ಅಂತಂದರೆ, ಆಗಲೇ ಹೇಳ್ದಂಗೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಯೋಜನೆಯ ಹೆಸರು ಬಂದು ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ ಯೋಜನೆ ಅಂತ ಅಂದ್ಬಿಟ್ಟು ಈ ಒಂದು ಯೋಜನೆಯನ್ನು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸೆಲೆಕ್ಟೆಡ್ 100 ಗ್ರಾಮ ಪಂಚಾಯಿತಿ, ಅಂದರೆ ಆಯ್ದ ಇಂತಿಂಥದ್ದು ಅಂತಂದ್ಬಿಟ್ಟು ಆಯ್ಕೆ ಮಾಡ್ಕೋತಾರೆ. ಎಲ್ಲ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಇದು ಸಿಗೋದಿಲ್ಲ. ಸೊ ಶುರುವಿನಲ್ಲಿ ನಾನು ಹೇಳ್ತಾ ಇರೋದು 100 ಗ್ರಾಮ ಪಂಚಾಯಿತಿಗಳಲ್ಲಿ ಅಲ್ಲಿರುವಂತಹ ಹೆಣ್ಮಕ್ಳು, ಮಹಿಳೆಯರ ಅವರ ಒಂದು ಆಕಾಂಕ್ಷೆ ಮತ್ತು ಆಸಕ್ತಿಗೆ, ಅಲ್ಲಿನ ಮಹಿಳೆಯರ ಆಸಕ್ತಿಗೆ ಅನುಗುಣವಾಗಿ ಸುಮ್ಮನೆ ಯಾವುದೋ ಒಂದು ಟ್ರೈನಿಂಗ್ ಕೊಟ್ಬಿಟ್ಟು ಯಾವುದೋ ಒಂದು ಕೆಲಸ ಕೊಡ್ತಾರೆ ಆ ಥರ ಅಲ್ಲ ಇದು. ನಿಮ್ಮ ನಿಮ್ಮ ಆಸಕ್ತಿಗೆ ಅನುಗುಣವಾಗಿ ಉದ್ಯೋಗಾಧಾರಿತ, ಅಂದರೆ ಕೆಲಸವನ್ನು ಮಾಡುವಂತಹ ಆ ಒಂದು ಉದ್ಯೋಗಾಧಾರಿತ ಕೌಶಲ ತರಬೇತಿಯನ್ನು ನೀಡ್ತಾರೆ. ನೀಡೋದಕ್ಕೆ ಈ ಒಂದು ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ ಯೋಜನೆಯನ್ನು ಆರಂಭ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಪ್ರಿಯಾಂಕ್ ಖರ್ಗೆ ಅವರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ಏನಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಟೋಟಲ್ ಬಂದು 29 ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ 3 ಗ್ರಾಮ ಪಂಚಾಯಿತಿಗಳನ್ನು ಆಯ್ಕೆ ಮಾಡ್ಕೋತಾರೆ. ಎಲ್ಲ ಗ್ರಾಮ ಪಂಚಾಯಿತಿನೂ ಆಯ್ಕೆ ಮಾಡ್ಕೊಳ್ಳಲ್ಲ, ಪ್ರತಿಯೊಂದು ಜಿಲ್ಲೆಯಲ್ಲಿ 3 ಗ್ರಾಮ ಪಂಚಾಯಿತಿ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ 7 ಗ್ರಾಮ ಪಂಚಾಯಿತಿಯನ್ನು ಆಯ್ಕೆ ಮಾಡ್ಕೋತಾ ಇದ್ದಾರೆ ಮತ್ತು ತುಮಕೂರು ಜಿಲ್ಲೆಯಲ್ಲಿ 6 ಗ್ರಾಮ ಪಂಚಾಯಿತಿಯನ್ನು ಆಯ್ಕೆ ಮಾಡ್ಕೋತಾ ಇದ್ದಾರೆ. ಸೊ 29 ಜಿಲ್ಲೆಯಲ್ಲಿ 3 3 ಗ್ರಾಮ ಪಂಚಾಯಿತಿ ಟೋಟಲ್ 87 ಆಗುತ್ತೆ. ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ 7, ತುಮಕೂರಲ್ಲಿ 6 ಗ್ರಾಮ ಪಂಚಾಯಿತಿಯನ್ನು ಆಯ್ಕೆ ಮಾಡ್ಕೋತಾ ಇದ್ದಾರೆ. ಟೋಟಲ್ ಎಲ್ಲವೂ ಸೇರಿ 100 ಗ್ರಾಮ ಪಂಚಾಯಿತಿ ಆಗುತ್ತೆ. ಈ ಒಂದು ಗ್ರಾಮ ಪಂಚಾಯಿತಿಗಳಲ್ಲಿ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಸಹಯೋಗದಲ್ಲಿ, ಈ ಒಂದು 3 ಡಿಪಾರ್ಟ್ಮೆಂಟ್ಗಳ ಸಹಯೋಗದಲ್ಲಿ ಈ ಒಂದು ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ ಯೋಜನೆಯನ್ನು ಈ ಒಂದು 3 ಇಲಾಖೆಯ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಒಂದು ಸಹಯೋಗದಲ್ಲಿ ಈ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸೋದಕ್ಕೆ ಉದ್ದೇಶಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಪ್ರತಿಯೊಂದು ಕೇಂದ್ರಗಳಲ್ಲಿ ಅಂದರೆ 100 ಈ ಗ್ರಾಮ ಪಂಚಾಯಿತಿ ಕೇಂದ್ರಗಳೇನಿರುತ್ತೆ, ಪ್ರತಿಯೊಂದು ಕೇಂದ್ರಗಳಲ್ಲೂ ಕೂಡ ಸ್ವಂತ ಉದ್ಯೋಗ ಮಾಡುವಂತಹ ಹೆಣ್ಣು ಮಕ್ಕಳಿಗೆ ಕೌಶಲ್ಯ ಅಭಿವೃದ್ಧಿ ನಿಗಮ ಮತ್ತು ಸರ್ಕಾರೇತರ ಸಂಸ್ಥೆಗಳು, ಸರ್ಕಾರ ಬಿಟ್ಟು ಬೇರೆ ಬೇರೆ ಇದಕ್ಕೆ ಅಂತಲೇ ಸಂಸ್ಥೆಗಳಿರುತ್ತೆ, ಈ ಒಂದು ತರಬೇತಿಯನ್ನು ಕೊಡುವಂಥ ಸಂಸ್ಥೆಗಳು. ಸೊ ಆ ಎಲ್ಲ ಸರ್ಕಾರೇತರ ಸಂಸ್ಥೆಗಳ ಮೂಲಕ ಟ್ರೈನಿಂಗನ್ನು ಕೊಡ್ತಾರೆ. ಟ್ರೈನಿಂಗನ್ನು ಕೊಟ್ಟ ನಂತರ ಬ್ಯಾಂಕ್ಗಳೊಂದಿಗೆ ಕೂಡ ಒಂದು ಸಂಪರ್ಕವನ್ನು ಏರ್ಪಡಿಸ್ತಾರೆ. ಸೊ ಬ್ಯಾಂಕ್ಗಳಿಂದನೂ ಕೂಡ ಏನೇನೆಲ್ಲ ನೆರವು ಬೇಕು ಅಥವಾ ಏನು ನೀವೇನೋ ಬಿಸ್ನೆಸ್ ಮಾಡೋದಕ್ಕೆ ಅಥವಾ ಏನು ಕೆಲಸ ಹೊಸದಾಗಿ ಆರಂಭಿಸ್ತೀರಾ ಅದಕ್ಕೆ ಬೇಕಾಗಿರುವಂತಹ ಹಣಕಾಸಿನ ನೆರವನ್ನು ಬ್ಯಾಂಕ್ಗಳ ಮೂಲಕ ಕೊಡಿಸೋದಕ್ಕೋಸ್ಕರ ಬ್ಯಾಂಕ್ಗಳೊಂದಿಗೆ ಸಂಪರ್ಕವನ್ನು ಕೂಡ ಏರ್ಪಡಿಸಿ 30,000 ಹೆಣ್ಣು ಮಕ್ಕಳಿಗೆ ಅಂದರೆ 30,000 ಮಹಿಳೆಯರಿಗೆ ಸ್ವಂತ ಉದ್ಯೋಗವನ್ನು ಆರಂಭಿಸೋದಕ್ಕೆ ಪ್ರೇರೇಪಣೆ ನೀಡಲಾಗುತ್ತೆ ಅಂತ ತಿಳಿಸಿದ್ದಾರೆ. ಜೊತೆಗೆ ಪ್ರತಿಯೊಂದು ತರಬೇತಿ ಕೇಂದ್ರದಿಂದ 300 ಮಹಿಳೆಯರಿಗೆ ಕೌಶಲ್ಯ ತರಬೇತಿ ನೀಡುವ ಗುರಿಯನ್ನು ಹೊಂದಲಾಗಿದೆ ಅಂತ ಅಂದ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಇದು ಈಗ ಆರಂಭ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ತುಂಬ ಒಳ್ಳೆಯ ಯೋಜನೆ ಅಂತ ಹೇಳ್ಬೋದು. ಹೆಣ್ಣುಮಕ್ಕಳಿಗೆ ಈ ರೀತಿಯಾದಂತಹ ಟ್ರೈನಿಂಗನ್ನು ಕೊಟ್ಟು ಒಂದಿಷ್ಟು ಸಪೋರ್ಟನ್ನು ಮಾಡಿದ್ರೆ, ಫೈನಾನ್ಷಿಯಲಿ ಕೂಡ ಒಂದಷ್ಟು ಸಪೋರ್ಟನ್ನು ಮಾಡಿದ್ರೆ ಖಂಡಿತವಾಗ್ಲೂ ಇದು ಒಂದು ಕಾರ್ಯರೂಪಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಯೋಜನೆ ಅಧಿಕೃತವಾಗಿ ಯಾವಾಗ ಆರಂಭ ಆಗುತ್ತೆ ಅಂದರೆ, ಈಗ ಹೇಳಿದ್ದಾರೆ ಅಂದರೆ ಇನ್ನೊಂದು ತಿಂಗಳು ಅಥವಾ ಒಂದೆರಡು ತಿಂಗಳಲ್ಲಿ ಇದು ಆರಂಭ ಆಗ್ಬೋದು. ಆರಂಭ ಆದಾಗ ಮಾಹಿತಿ ಬರುತ್ತೆ, ಆಗ ಖಂಡಿತವಾಗ್ಲೂ ತಿಳಿಸ್ತೀನಿ. ನಿಮ್ಮ ನಿಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಹೋಗಿ ಹೇಗೆ ಈ ಒಂದು ಟ್ರೈನಿಂಗನ್ನು ಅಟೆಂಡ್ ಮಾಡಿ ಒಂದು ಟ್ರೈನಿಂಗನ್ನು ತಗೊಂಡು ಹೇಗೆ ಕೆಲಸವನ್ನು ಆರಂಭ ಮಾಡ್ಬೋದು ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಸೊ ಇದೊಂದು ಒಳ್ಳೆ ನಿರ್ಧಾರ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಬಿಟ್ಟರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕಳೆದ ಒಂದು 3 ತಿಂಗಳಿಂದ ಬಂದಿಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟನ್ನು ಮಾಡಿದರೆ, ಇದು ಒಟ್ಟು ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಾಕಿ ಇದೆ ಅಂತ ಹೇಳಿದ್ದಾರೆ. ಸೊ ಬಾಕಿ ಉಳಿದಿರುವಂತಹ 3 ತಿಂಗಳಾದರೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳ ಗೃಹಲಕ್ಷ್ಮಿ ಹಣವನ್ನು ಮೇ ತಿಂಗಳಲ್ಲಿ, ಅಂದರೆ ಈಗ ಮೇ 1 ಅಲ್ವಾ ಇದು, ಈ ಒಂದು ತಿಂಗಳಲ್ಲಿ ಫಲಾನುಭವಿಗಳ ಖಾತೆಗೆ ಜಮೆಯನ್ನು ಮಾಡಲಾಗ್ಬೋದು ಅಂತ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇದೊಂದು ಅಪ್ಡೇಟ್ ಅಷ್ಟೇ, ಕನ್ಫರ್ಮ್ ಆಗಿ ಗೊತ್ತಿಲ್ಲ, ಬಟ್ ಮೇಲೆ ಎಲ್ರಿಗೂ ಹಾಕ್ತೀವಿ ಅಂತ ಹೇಳಿದ್ದಾರೆ. 3 ತಿಂಗಳದು ಜನವರಿ, ಫೆಬ್ರವರಿ, ಮಾರ್ಚ್ದು. ಇನ್ನು ಏಪ್ರಿಲ್ ಮೇದು ಗೊತ್ತಿಲ್ಲ. ಮೋಸ್ಟ್ಲಿ ಇದೊಂಥರ ಮಾಸಿಕ ಯೋಜನೆ ಅಲ್ಲ, ತ್ರೈಮಾಸಿಕ ಯೋಜನೆ ಥರ ಆಗಿದೆ. 3 3 ತಿಂಗಳದು 3 3 ತಿಂಗಳದ್ದು ಗ್ಯಾಪ್ ಕೊಟ್ಟು ಹಾಕ್ತಾ ಇದ್ದಾರೆ. ಸೊ ಕೇಳ್ದಂಥವ್ರಿಗಷ್ಟೇ ಇದು ಮಾಹಿತಿ. 3 ತಿಂಗಳ ಹಣವನ್ನು ಈ ಒಂದು ಮೇ ತಿಂಗಳಲ್ಲಿ ಹಾಕ್ಕೊಡ್ತಾರಂತೆ. ಸೊ ಇದಿಷ್ಟು ಕೌಶಲ್ಯ ಅಭಿವೃದ್ಧಿ ಒಂದು ಏನು ಟ್ರೈನಿಂಗು ಕೆಲಸದೇನಿತ್ತು ಆ ಒಂದು ಸಾವಿತ್ರಿಬಾಯಿ ಫುಲೆ ಒಂದು ಯೋಜನೆ ಏನು ಹೊಸದಾಗಿ ಆರಂಭ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಆಗಿರುತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಕೇಳ್ತಾ ಇದ್ರಲ್ಲ, ಅದಕ್ಕೆ ನಾನು ಶುರುನಲ್ಲೂ ಹೇಳ್ತಾ ಇದ್ದೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನಂಬ್ಕೊಂಡು ದಯವಿಟ್ಟು ಕಮಿಟ್ಮೆಂಟ್ಗಳನ್ನು ಮಾಡ್ಕೋಬೇಡಿ. ಅಂದರೆ ತಿಂಗಳ ಕಂತುಗಳನ್ನು ಕಟ್ಟೋ ರೀತಿ ಆಗಿರ್ಬೋದು, ಅಥವಾ ಯಾವ್ದಾದ್ರು ಚೀಟಿ ಹಾಕುವಂಥದ್ದಾಗಿರ್ಬೋದು, ಅಥವಾ ಸಂಘಕ್ಕೆ ಸಾಲ ತೊಗೊಂಬಿಟ್ಟು ಈ ಹಣದಲ್ಲಿ ಕಟ್ಕೋಬೋದು ಅಂತ ಒಂದು ಆಲೋಚನೆ ಮಾಡಿರ್ತಾರಲ್ಲ, ಆ ರೀತಿ ಯಾರೂ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದೆ. ಯಾಕಂದರೆ ಇದು ಸರ್ಕಾರದ ಯೋಜನೆಗಳು, ಅದು ಉಚಿತವಾಗಿ ಕೊಡ್ತಾ ಇರುವಂತಹ ಯೋಜನೆಗಳಲ್ಲಿ ವ್ಯತ್ಯಾಸ ಆಗೇ ಆಗುತ್ತೆ. ಸೊ ಇದನ್ನೆಲ್ಲ ಸೈಡ್ ಸೇವಿಂಗ್ಸ್ ಅಂತ ಇಟ್ಕೋಬೇಕು. ಇದ್ದಾಗ ಔಷಧಿಗೋ ಮತ್ತೊಂದಕ್ಕೋ ಖರ್ಚು ಮಾಡ್ಕೋತಾ ಬರ್ಬೋದಷ್ಟೇ. ಬಟ್ ಇದನ್ನೇ ಒಂದು ಕಮಿಟ್ಮೆಂಟ್ಗೆ ಅಂತ ಬಳಸ್ಕೊಳ್ಳೋದು, ಅದಕ್ಕೆ ಫಿಕ್ಸ್ ಆಗುವಂಥದ್ದು ಬಹಳ ಕಷ್ಟ ಆಗುತ್ತೆ. ಸೊ ಈ ಒಂದು 3 ತಿಂಗಳ ಹಣ ಮೇಲೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ, ಇಲ್ಲ ಅಂತಲ್ಲ, ಬಟ್ ಅನುಕೂಲ ಇರುವಂಥ ಸಾಕಷ್ಟು ಜನರೇ ಈ ಒಂದು ಯೋಜನೆಯ ಹಣವನ್ನು ಕೂಡ ತಗೋತಾ ಇದ್ದಾರೆ. ಬಟ್ ಏನು ಮಾಡೋಕ್ಕಾಗಿಲ್ಲ, ಸರ್ಕಾರದಿಂದ ಯೋಜನೆ ಬಂದಿದೆ ಅಂದರೆ ನಾವು ಅದಕ್ಕೆ ಅರ್ಹರು ಅಂದರೆ ತಗೊಳ್ಳೇಬೇಕಾಗುತ್ತೆ. ಸೊ 3 ತಿಂಗಳ ಹಣ ಮೇಲೆ ಬರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತಂದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ, ಒಂದು ಎಮೋಷನಲ್ ಲವ್ ಸ್ಟೋರಿ ಪುಸ್ತಕ ಬೇಕಿದ್ದವರು ಈಗ ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನೊಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಪಾಸಿಟಿವ್ ಆಗಿದ್ದರೂ ಓಕೆ, ನೆಗೆಟಿವ್ ಆಗಿದ್ದರೂ ಓಕೆ. ಎರಡನೇ ಪುಸ್ತಕ ಮುಂದಿನ ತಿಂಗಳಲ್ಲಿ ನಿಮ್ಮ ಒಂದು ಕೈ ಸೇರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅನ್ಸಿದ್ರೆ, ಬುಕ್ ಇಷ್ಟ ಆಗಿಲ್ಲ ಅಂತಂದರೆ ನಿಮ್ಮ ಒಂದು ಏನು ಪರ್ಚೇಸ್ ಮಾಡಿರ್ತೀರ ಆ ಒಂದು ಹಣ ಸಂಪೂರ್ಣವಾಗಿ ರಿಟರ್ನ್ ಮಾಡಲಾಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.